ಲವ್ ಬ್ರೇಕಪ್ ಆಗ್ಬಿಟ್ಟು ನನಗೆ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಏನಾದರೂ ಮಾಡ್ಲೇಬೇಕಲ್ಲ ಅಂತ ಅಂದ್ಬಿಟ್ಟು ಅವ್ನ ಉರ್ಸೋದಕ್ಕೆ ಫುಲ್ ವರ್ಕೌಟ್ ಮಾಡ್ಬಿಟ್ಟು ಸ್ಟೇಟಸ್ ಗಿಟಸ್ ಎಲ್ಲ ಹಾಕ್ತಾ ಇದ್ದೆ.
ಓಕೆ.
ಆಮೇಲೆ ಇವಾಗ ಅನಿಸ್ತು ಮೈಂಡ್ಗೆ, ಬಿಕಿನಿ ಹಾಕಿದ್ರಂತೂ ಇನ್ನೂ ಸಕ್ಕತ್ತಾಗಿ ಉರ್ಕೋತಾನೆ ಇವನು ಅಂತ ಅಂದ್ಬಿಟ್ಟು. ಅವ್ರು ಹೇಳಿದ್ರು, ಈ ಥರ ಒಂದು ಕಾಂಪಿಟೇಷನ್ ಮಾಡ್ತಿದೀವಿ ಆ್ಯಂಡ್ ನಾವು ಬೇರೆ ಬೇರೆ ಕಡೆಯಿಂದ ಅಥ್ಲೆಟ್ಸ್ನ ಕರೆಸ್ತಿದೀವಿ, ಯಾಕಂದರೆ we don't have any athletes from Kerala.
Hmm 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 hmm
ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ ನಾನು, ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ, ಪೊಲೀಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್.
ಸೊ ಆ ಬಿಕಿನಿಗೆ 35,000 ರೂಪಾಯಿ ನಾನು ಮಾಡಿದ ಟೈಮಲ್ಲಿ.
ಓಕೆ.
ಆಮೇಲೆ ಅಲ್ಲಿ ಕಾಂಪೀಟ್ ಮಾಡ್ತಿದ್ದವರೆಲ್ಲ ಹೊಟ್ಟೆಲಿ ಸ್ವಲ್ಪ ಬೊಜ್ಜಿತ್ತು, ಏನು ಅಷ್ಟೊಂದು ಫಿಟ್ ಇರಲಿಲ್ಲ. ಫಸ್ಟ್ ಕೇಳಿದ್ದು ನಮ್ಮ ಅಮ್ಮನ್ನೇ ನಾನು, ಈ ಥರ ಮಾಡ್ತಾ ಇದ್ದೀನಿ ನಾನು, ಏನು ಮಾಡೋದು, ಬಿಕಿನಿ ಹಾಕ್ಬೇಕಾಗುತ್ತೆ ಅದಕ್ಕೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ನೀನು ಯಾರಿಗೂ ಮೋಸ ಮಾಡ್ತಿಲ್ಲ, ಕೆಟ್ಟದೇನು ಮಾಡ್ತಿಲ್ಲ ತಾನೆ, ಒಳ್ಳೆ ತಾನೇ ಮಾಡ್ತಿರೋದು ನೀನು, ಮಾಡು ಅಂತಂದ್ರು. ಏನಾದರೂ ಪರ್ಸನಲ್ ಟ್ರೈನಿಂಗ್ ತೊಗೋಬೇಕು ಅಂತಂದಾಗ ನನ್ನ ಗಂಡನ ಕೇಳಬೇಕು. ಸುಮ್ಮನೆ ನಾವು ಏನೋ ಒಂದು ನೈಟಿ ಥರ ಹಾಕೊಂಡ್ಬಿಟ್ರೆ ಎಲ್ಲೆಲ್ಲಿ ಏನೇನಿದೆ ಅಂತ ಕಾಣಿಸಲ್ಲ ಕೋಚ್ಗೆ.
ಹ್ಮ್ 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 ಹ್ಮ್
ನನಗೆ ಆಸ್ ಎ ಕೋಚ್, ನಾವು ನಮ್ಮ ಬಾಯ್ ಫ್ರೆಂಡ್ನ ಮರ್ತರು ಮಸಲ್ನ ಕಾಪಾಡ್ಕೋಬೇಕು. ಯಾರೋ ಆ ಟ್ಯಾಬ್ಲೆಟ್ ತೊಗೊಂಡು ಸಣ್ಣಾಗಿರ್ತಾರೆ, ಸೊ ಅದನ್ನ ನೆಕ್ಸ್ಟ್ ಕ್ಲೈಂಟ್ಗೆ ಕಂಟಿನ್ಯೂ ಮಾಡ್ತಾರೆ.
ಹ್ಮ್
ಡಯಟ್ ಅಂದರೆ ಏನು ತಿಂದೆ ಸಾಯೋದಲ್ಲ. ಸೊ ಮನೇಲಿ ಪ್ರಾಕ್ಟೀಸ್ ಮಾಡುವಾಗೆಲ್ಲ ಚೆನ್ನಾಗಿತ್ತು, ಬಟ್ ಕಾಂಪಿಟೇಷನ್ ದಿನ ಸ್ಟೇಜ್ ಮೇಲೆ ಹೋಗುವಾಗ ಮೀಟರ್ ಆಫ್ ಆಗಿತ್ತು. ಯಾಕಂದ್ರೆ ಯಾವತ್ತೂ ಬಿಕಿನಿ ಹಾಕಿಲ್ಲ. ಆಮೇಲೆ ನನಗೆ ಗೊತ್ತು, ನಾನು ಆಚೆ ಸ್ಟೇಜ್ ಮೇಲೆ ಹೋದ್ಮೇಲೆ ಎಷ್ಟೊಂದು ಜನ ವೀಡಿಯೋ ತೆಕ್ಕೊಂತಾರೆ, ಅದು ಇಲ್ಲೆಲ್ಲೋ ಸ್ಪ್ರೆಡ್ ಆಗುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕಾಗುತ್ತಾ ನಾನು?
ಹ್ಮ್ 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 ಹ್ಮ್. ಫೀಮೇಲ್ ಒಂದು ವರ್ಕೌಟ್ ಮಾಡ್ಬೇಕಾದ್ರೆ ಅವ್ರಿಗಿರುವಂತ ಪಾಸಿಟಿವ್ ಏನು, ನೆಗೆಟಿವ್ ಏನಾಗ್ಬೋದು ಅಂತ?
ಇವಾಗ ಏನಾಗುತ್ತೆ ಅಂತಂದರೆ, ಕೆಲವೊಬ್ಬರು ನಾನು ನೋಡಿದ್ದೀನಿ, ನನ್ನ ಕ್ಲೈಂಟ್ಸ್ಗಳನ್ನೇ ಏನಾದರೂ ಪರ್ಸ್ನಲ್ ಟ್ರೈನಿಂಗ್ ತೊಗೋಬೇಕು ಅಂತಂದಾಗ ನನ್ನ ಗಂಡನ ಕೇಳಬೇಕು, ಆಮೇಲೆ ಫೋಟೋ ಕಳಿಸಿ ನಿಮ್ಮದು, ಶಾರ್ಟ್ಸ್ ಹಾಕ್ಕೊಂಡು.
ಹ್ಮ್
ಇವಾಗ ನಾವು ಶಾರ್ಟ್ ಡ್ರೆಸ್ಸಸ್ ಹಾಕಿದ್ರೆ ನಮ್ಗೆ ಬೊಜ್ಜು ಎಲ್ಲೆಲ್ಲಿದೆ ಅಂತ ಕಾಣಿಸೋದು. ಸುಮ್ಮನೆ ನಾವು ಏನೋ ಒಂದು ನೈಟಿ ಥರ ಹಾಕೊಂಡ್ಬಿಟ್ರೆ ಎಲ್ಲೆಲ್ಲಿ ಏನೇನಿದೆ ಅಂತ ಕಾಣಿಸಲ್ಲ ಕೋಚ್ಗೆ.
ಹ್ಮ್ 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 ಹ್ಮ್
ನನಗೆ ಆಸ್ ಎ ಕೋಚ್ ಅವ್ರುಗಳು ಫೋಟೋ ಸೆಂಡ್ ಮಾಡೋದಕ್ಕೆ ರಿಫ್ಯೂಸ್ ಮಾಡ್ತಾರೆ, ಇಲ್ಲ ನಮ್ಮ ಮನೇಲಿ ಬಿಡಲ್ಲ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ಸ್ವಲ್ಪ ಮೈಂಡ್ ಸೆಟ್ ಹೋಗಬೇಕು. ಈವನ್ ಮನೆಯವ್ರುಗಳು ಕೂಡ ಅವ್ರುಗಳಿಗೆ ಬಿಡಬೇಕು ಜಿಮ್ಗಳಿಗೆ ಹೋಗೋಕ್ಕೆ. ಕೆಲವೊಬ್ರು ಜಿಮ್ಗೆ ಹೋಗೋಕ್ಕೇ ಬಿಡಲ್ಲ, ಅಲ್ಲೇನಾದರೂ ಆಗ್ಬಿಡುತ್ತೆ ಅಥವಾ ಗೊತ್ತಿಲ್ಲ ಅದು ಏನು ಅವ್ರ ಮೈಂಡ್ ಸೆಟ್ಟಲ್ಲಿ ಇರುತ್ತೋ ಹುಡುಗರ ಮೈಂಡ್ ಸೆಟ್ಟಲ್ಲಿ.
ಹ್ಮ್
ಬಟ್ ನನಗೇನು ಅನ್ಸುತ್ತೆ ಅಂದರೆ, ಹುಡುಗರು ಆಗಿನ ಕಾಲದಿಂದನೂ ಯಾಕೆ ಹುಡುಗರಿಗೆ ಹೇಳ್ ಮಾಡಿಸ್ಕೊಂಡು ಬಂದಿದೆ ವರ್ಕೌಟ್ ಅಂತಂದರೆ, ಹುಡುಗಿರು ತುಂಬ ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಸೊ ಹುಡುಗಿರು ಬಂದ್ಬಿಟ್ರೆ ಮೋಸ್ಟ್ಲಿ ಈ ಸ್ಟ್ರಾಂಗೆಸ್ಟ್ ಪಾರ್ಟ್ನ ಅವ್ರು ತುಂಬಿಡ್ತಾರೆ ಅಂತ ಅಂದ್ಬಿಟ್ಟು ಏನೋ ಒಂದು ಮಿತ್ತು ಮಾಡಿಟ್ಟಿದ್ದಾರೆ. ಆದರೆ ನನ್ನ ಪ್ರಕಾರ ಕೇಳೋದಾದರೆ ಪಾಸಿಟಿವ್ ಹುಡುಗಿರಿಗೆ ವರ್ಕೌಟು.
ಹ್ಮ್
ಯಾಕೆ ಅಂದರೆ ಹುಡುಗರಿಗೆ ನಾರ್ಮಲ್ ಆಗಿ ಟೆಸ್ಟಿಸ್ಟ್ರೋನ್ ಹಾರ್ಮೋನ್ಸ್ ಇರುತ್ತೆ. ಅವ್ರಿಗೆ ಹೆಂಗೆ ಗೊತ್ತಾ, ಸ್ಟ್ರಾಂಗ್ ಆಗಿ ಮಸಲ್ ಬಿಲ್ಡ್ ಮಾಡುವಂಥ ಹಾರ್ಮೋನ್ಸೇ ಇರೋದು ನ್ಯಾಚುರಲ್ ಆಗಿ.
ಹ್ಮ್ ಹೌದು.
ಬಟ್ ನಮ್ಗೆ ಹೆಂಗೆ ಅಂದರೆ ಒಂಥರ ಪ್ರೊಟೆಕ್ಟ್ ಮಾಡೋ ಥರ ಸಾಫ್ಟ್ ಟಿಶ್ಯೂಸ್ ನಮಗೆ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಚೆಸ್ಟ್ ಪಾರ್ಟ್ ಆಗಿರ್ಬೋದು ಸಾಫ್ಟ್ ಇರುತ್ತೆ, ಎಲ್ಲ ನಮ್ದೆಲ್ಲ ಸಾಫ್ಟ್ ಇರುತ್ತೆ, ನಾವು ಪ್ರೊಟೆಕ್ಟ್ ಮಾಡ್ತೀವಿ ಆ ಥರ.
ಹ್ಮ್
ಈಗ ಒಂದು ಮಗುನ ಕಾಪಾಡಬೇಕು ಅಂತಂದರೆ ಒಂದು ಬೆಡ್, ಇವಾಗ ನಾವು ಬೆಡ್ ಮೇಲೆ ಬಿದ್ದರೆ ಹೆಂಗೆ ಪ್ರೊಟೆಕ್ಟ್ ಆಗುತ್ತೆ ಹಾಗೆ ನಮ್ಮ ಬಾಡಿ.
ಹ್ಮ್
ಸೊ ಈಸ್ಟ್ರೋಜನ್ ನಮಗಿರುವಂಥ ಹಾರ್ಮೋನ್ಸು. ಸೊ ನೀವು 100% ಎಫರ್ಟ್ ಹಾಕ್ತಿದ್ರೆ ಟ್ರಾನ್ಸ್ಫಾರ್ಮ್ ಆಗೋದಕ್ಕೆ ನಾವು 200% ಎಫರ್ಟ್ ಹಾಕಬೇಕಾಗತ್ತೆ.
ಹ್ಮ್ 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 ಹೌದು.
ಆದರೆ ನಮಗೆ ಬೇಕೇ ಬೇಕದು, ಯಾಕಂದರೆ ನಮ್ಗೆ ವಯಸ್ಸಾಗ್ತಾ ಆಗ್ತಾ ಮಸಲ್ ಲಾಸ್ ಆಗ್ತಾ ಇರುತ್ತೆ ಫೀಮೇಲ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನ್ಯಾಚುರಲಾಗೆ ನಿಮಗೆ ಮಸಲ್ಸ್ ಇರುತ್ತೆ ಹುಡುಗರಿಗೆ.
ಹ್ಮ್
ಸೊ ಹಾಗಾಗಿ ನಾವು ಮಸ್ಟ್ ಆ್ಯಂಡ್ should ಹುಡುಗರು ಮಾಡೋದು ಬಿಟ್ಟರು ಒಂದು ಪಕ್ಷ ವರ್ಕೌಟು ಹುಡುಗಿರಂತೂ ಮಾಡಲೇಬೇಕು. ಅವ್ರ ಮಸಲ್ಸ್ನ ಕಾಪಾಡ್ಕೋಬೇಕು ಅಂತಂದರೆ ಮಸಲ್ಸ್ ಇರೋವರೆಗೂ ನಮಗೆ ಶಕ್ತಿ ಇರುತ್ತೆ, ಮಸಲ್ಸ್ ಇರೋವರೆಗೂ ನಾವು ಯಂಗಾಗಿ ಕಾಣಿಸ್ತೀವಿ.
ರೆಗ್ಯುಲರ್ ಇರಬೇಕು. ಹ್ಮ್ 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 ಹ್ಮ್
ಮಸಲ್ಸ್ ಹೋಯ್ತು ಅಂತಂದರೆ ಎಲ್ಲ ಇಳಿ ಬಿದ್ದಿರೋ ಥರ ಕಾಣಿಸುತ್ತೆ. ಆ್ಯಂಡ್ ಫ್ಯಾಟ್ಗೆ ನಾವು ಇನ್ವೈಟ್ ಮಾಡ್ದಂಗೆ, ಬಾ ನೀನು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಕೂತ್ಕೋ ಅಂತ, ಸೇರ್ಕೋ ಅಂತ.
ಹ್ಮ್ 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 ಸೇರ್ಕೊಂಬಿಡು ಅಂತ.
ಸೊ ಹಾಗಾಗಿ ಮಸಲ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ನಾವು ನಮ್ಮ ಬಾಯ್ ಫ್ರೆಂಡ್ನ ಮರ್ತರೂ ಮಸಲ್ನ ಕಾಪಾಡ್ಕೋಬೇಕು, ಜಿಮ್ ಮರಿಬಾರ್ದು.
ಜಿಮ್ ಮರಿಬಾರದು ಅಂತ. Be fit.
ಹೌದು.
ಎಸ್, ಒಂದಷ್ಟು ನೆಗೆಟಿವ್ ಅಂತ ಅಂದ್ರೆ ಏನೇನು ಪಾಸಿಟಿವ್, ಏನೇ ನೆಗೆಟಿವ್ ಡೈಲಿ ರೂಟೀನ್ಸ್ಗಳ ಹೊರಗೆ ನಿಲ್ಬೇಕು?
ನೆಗೆಟಿವ್ ಏನು ಆಗುತ್ತೆ ಅಂತಂದರೆ, ನೀವು ಹೇಳ್ದಂಗೆ ನಾಲೆಡ್ಜ್ ಇಲ್ಲದೆ ರಾಂಗ್ ಫಾರ್ಮಲ್ಲಿ ಮಾಡೋದು, ಅವ್ರು ಯಾರೋ ಮಾಡ್ತಿದ್ದಾರೆ, ಅವ್ರು ಯಾರೋ ಹೇಳಿದ್ರು ಕೋಚ್ ಅಂತ ಅಂದ್ಬಿಟ್ಟು ಯಾವುದೋ ಫ್ಯಾಟ್ ಬರ್ನರ್ಸ್ಗಳನ್ನ ತಗೊಳ್ಳೋದು.
ಹ್ಮ್ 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 ಕರೆಕ್ಟ್.
ಅಂದರೆ ನಾಲೆಡ್ಜ್ ಇರಲ್ಲ ನಿನಗೆ. ಫಸ್ಟ್ ಆಫ್ ಆಲ್ ಆ ಕೋಚ್ಗೆ ನಾಲೆಡ್ಜ್ ಇರಲ್ಲ.
ಹ್ಮ್
ಅವ್ರು ಏನು ಮಾಡಿರ್ತಾರೆ ಅಂದರೆ ಯಾರೋ ಆ ಟ್ಯಾಬ್ಲೆಟ್ ತೊಗೊಂಡು ಸಣ್ಣಾಗಿರ್ತಾರೆ, ಸೊ ಅದನ್ನು ನೆಕ್ಸ್ಟ್ ಕ್ಲೈಂಟ್ಗೆ ಕಂಟಿನ್ಯೂ ಮಾಡ್ತಾರೆ.
ಹ್ಮ್
So that is not the way the coach teach.
hmm Hmm hmm
Coach ಅದವನಿಗೆ ಏನು ಗೊತ್ತಿರಬೇಕು ಫಸ್ಟು ಅಂತಂದರೆ, ನಿನ್ನ ಒಳಗಡೆ ಇಂಟರ್ನಲ್ ನಿನ್ನ ಬ್ಲಡ್ಡಲ್ಲಿ ಏನೇನಿದೆ ಅದು ಗೊತ್ತಿರಬೇಕು.
ಹ್ಮ್ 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 ಹ್ಮ್
ನಿನ್ನ ಬ್ಲಡ್ಡಲ್ಲಿ ಎಷ್ಟು ಜಿಂಕ್ ಇದೆ, ಎಷ್ಟು ಮೆಗ್ನೀಷಿಯಮ್ ಇದೆ, ಅದ್ರ ಮೇಲೆ ನಿನ್ನ ಡಯಟ್ ಡಿಪೆಂಡ್ ಆಗುತ್ತೆ, ಅದ್ರ ಮೇಲೆ ನಿನ್ನ ವರ್ಕೌಟ್ ಡಿಪೆಂಡ್ ಆಗುತ್ತೆ.
ಹ್ಮ್ ಕರೆಕ್ಟ್.
ಅದು ಬಿಟ್ಬಿಟ್ಟು ಜನರಲ್ ಒಂದು ಚಾರ್ಟ್ ಮಾಡಿ ಇಟ್ಕೊಂಡ್ಬಿಟ್ಟು ಇವತ್ತು ನೀನು ಬಂದೆ ನಿನಗೂ ಅದನ್ನು ಕೊಟ್ಟೆ, ನಾಳೆ ನಾನು ಇನ್ನೊಬ್ರು ಯಾರೋ ಬರ್ತಾರೆ ಅದಕ್ಕೂ ನೀನು ಕೊಟ್ಟೆ ಅಂದರೆ that is not the thing. ಇವಾಗ ನಿಮಗೆ ಡಯಟ್ ಬೇರೆ, ನನಗೆ ಡಯಟ್ ಬೇರೆ.
ಹ್ಮ್
ನಿಮ್ಮ ಇಂಟರ್ನಲ್ ನಿಮ್ಮ ಬ್ಲಡ್ಡಲ್ಲಿರುವಂಥ ಜಿಂಕ್ ಅಮೌಂಟೇ ಬೇರೆ ಅಥವಾ ಐರನ್ ಅಮೌಂಟೇ ಬೇರೆ, ನನ್ನ ಬ್ಲಡ್ಡಲ್ಲಿರುವಂಥ ಐರನ್ ಅಮೌಂಟೇ ಬೇರೆ.
ಹ್ಮ್
ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಇಂಡಿವಿಜುವಲ್ಗೂ ಚೇಂಜ್ ಆಗ್ತಾ ಹೋಗುತ್ತೆ ಡಯಟ್. ಈಗ ನಾನು ಸ್ಟೋರೀಸಲ್ಲಿ ಹಾಕ್ತಿರ್ತೀನಿ ನಾನು ತಿನ್ನೋದನ್ನೆಲ್ಲ, ಅದನ್ನ ಯಾರೋ ನೋಡಿಕೊಂಡು ಫಾಲೋ ಮಾಡಿದ್ರೆ ಖಂಡಿತ ವರ್ಕ್ ಆಗಲ್ಲ ಅದು, Because ನಿನ್ನ ಬಾಡಿ ಬೇರೆ.
ಹ್ಮ್ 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 ಹೌದು. ಹ್ಮ್
ಸೊ ಹಂಗಾಗಿ ಇದನ್ನು ಯಾರು ಯಾರಿಗೂ ಕದಿಯೋಕ್ಕಾಗಲ್ಲ. ಅದಕ್ಕೆ ಅಲ್ವಾ ಟ್ರಾನ್ಸ್ಫಾರ್ಮೇಷನ್ ರೀಲ್ಸ್ ನೋಡಿದ್ರೆ ನೀವು ಎಷ್ಟು ಓಡುತ್ತೆ, ಯಾಕೆ ಎಲ್ರಿಗೂ ಆಗೋಕ್ಕಾಗಲ್ಲ?
ಕರೆಕ್ಟ್.
ಯೂಟ್ಯೂಬಲ್ಲಿ ಎಲ್ಲ ವೀಡಿಯೋಸ್ ಇದೆ, ಹೆಂಗೆ ಸಣ್ಣ ಆಗಬೇಕು, ಏನು ತಿನ್ನಬೇಕು ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲರೂ ಯಾಕೆ ಮಾಡೋಕ್ಕಾಗಲ್ಲ? Because each and every body is different.
ಹ್ಮ್
ಅದನ್ನು ನೀನು ಸ್ಟಡಿ ಮಾಡಿ ನಿನಗೇ ಆದಂಥ ಡಯಟ್ ಕೊಡೋದಕ್ಕೆ, ನಿನಗೇ ಆದಂಥ ವರ್ಕೌಟ್ ಕೊಡೋದಕ್ಕೆ ಒಬ್ಬ ಕೋಚ್ ಬೇಕಾಗುತ್ತೆ. ಸೊ ಈ ಕೋಚಲ್ಲಿ ಯಾವಾಗ ರಾಂಗ್ ಹೊಡಿಯುತ್ತೆ ಆವಾಗ ಅದು ಫೀಮೇಲ್ಸ್ಗೆ ನೆಗೆಟಿವ್ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಆ್ಯಂಡ್ ನೀನು ಏನೋ ಸಾಧನೆ ಮಾಡೋಕ್ಕೆ ಬಂದಿದ್ಯಾ ಕಾಂಪಿಟೇಟಿವ್ ಲೆವೆಲಲ್ಲಿ ಅಂದಾಗ ಒಳ್ಳೆ ಕೋಚ್ ಬೇಕಾಗುತ್ತೆ.
ಹ್ಮ್
because ಅವರು ಕೆಟಗರಿ ಯಾವ್ದು ಸಜೆಸ್ಟ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ, ಬ್ಲೈಂಡು ನಾವು ಹೆಂಗಿರ್ತೀವಿ ಅಂದರೆ ಏ ಇಲ್ಲ ನಾನು ಯಾವ್ದು ಮಾಡಲೇಬೇಕು ಗುರು ಅಂತ.
ಹೌದು. ಹ್ಮ್
ಬಟ್ ಅವ್ರು ಯಾವ್ದಾದ್ರು ರಾಂಗ್ ಕೆಟಗರಿ ನಮಗೆ ಕೊಟ್ಬಿಟ್ಟು ನಮಗೆ ಎನ್ಹ್ಯಾನ್ಸ್ ಮಾಡುವಂಥ ಮೆಡಿಸಿನ್ಸ್ ಇರುತ್ತೆ.
ಹ್ಮ್ ಹೌದು ಹೌದು ಹೌದು.
ಕೆಲವೊಂದು ಕೆಟಗರಿಗಳಿಗೆ ಬೇಕಾಗುತ್ತೆ ಅದು ಕಾಂಪಿಟೇಷನಲ್ಲಿ. ಅದೆಲ್ಲ ಕೊಟ್ಬಿಟ್ರೆ ನಾವು ಆ ಕೆಟಗರಿಗೆ ಹೋಗ್ಬಿಡ್ತೀವಿ, ನಾಲೆಡ್ಜ್ ಇರಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಬ್ಯಾಕ್ ಟು ಫಾರ್ಮ್ ಹುಡುಗಿ ಥರ ಬರೋದಕ್ಕಾಗಲ್ಲ.
ಹ್ಮ್ ಹ್ಮ್
ವಾಯ್ಸ್ ಚೇಂಜ್ ಆಗುತ್ತೆ ಆ್ಯಂಡ್ ಫೇಶಿಯಲ್ ಹೇರ್ ಗ್ರೋತ್ ಆಗುತ್ತೆ. ಇದರೆಲ್ಲ ತುಂಬ ಕೇರ್ಫುಲ್ ಇರಬೇಕು.
ಹ್ಮ್
ಆ್ಯಂಡ್ ಡಯಟ್ ಎಸ್ಪೆಷಲಿ, ಡಯಟ್ ಅಂದರೆ ಏನು ತಿಂದೆ ಸಾಯೋದಲ್ಲ, ನಮ್ಮ ಬಾಡಿಗೆ ಬೇಕಾಗಿರುವಂಥದ್ದನ್ನ ತಿಂದು ಒಳ್ಳೆ ರೀತಿಯಲ್ಲಿ ಬದುಕೋದು. ನಾವು ಡಯಟ್ ಅಂದರೆ ಏನು ಅನ್ಕೊಂಡಿದ್ದಾರೆ ಅಂದರೆ ತಿನ್ನಬಾರ್ದು ಅಂತ.
ಹ್ಮ್ ಹ್ಮ್
ಈಗ ನಾನು ಎಲ್ಲ ಹಾಕ್ತಾ ಇರ್ತೀನಿ ಎಷ್ಟೊಂದು ಊಟಗಳನ್ನೆಲ್ಲ.
ಹ್ಮ್
ಕೆಲವೊಬ್ರು ನನಗೆ DMs ಮಾಡ್ತಾರೆ, ಏನು ಮೇಡಮ್ ನೀವು ಡಯಟ್ ಡಯಟ್ ಅಂತೀರಿ, ಇಷ್ಟೊಂದು ನುಂಗ್ತೀರಾ ಅಂತ ಹಾಕ್ತಾರೆ ಮೆಸೇಜು.
ಹ್ಮ್
ಅವಾಗ ನನ್ಗೆ ಅನ್ಸುತ್ತೆ ಡಯಟ್ ಅಂದ್ರೆ ಇನ್ನೂ ಜನಕ್ಕೆ ಏನು ಅಂತಾನೆ ಅರ್ಥ ಆಗಿಲ್ಲ. ಡಯಟ್ ಅಂದ್ರೆ ಏನು ಅನ್ಕೊಂಡಿದ್ದಾರೆ, ಸೌತೆಕಾಯಿ ತರಕಾರಿ ತಿನ್ನೋದು, ಅನ್ನ ಬಿಡೋದು, ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಬೇಕು ನಮಗೆ. ಅನ್ನನೂ ತಿನ್ನಬೇಕು ನೀನು, ರಾಗಿನೂ ತಿನ್ನಬೇಕು, ತುಪ್ಪನೂ ತಿನ್ನಬೇಕು, ಮೊಸರು ತಿನ್ನಬೇಕು.
ಹ್ಮ್
ಕೆಲವೊಬ್ರು ಮೈಂಡಲ್ಲಿದೆ, ಅಯ್ಯೋ ತುಪ್ಪ ತಿನ್ಬಿಟ್ರೆ ದಪ್ಪ ಆಗ್ಬಿಡ್ತೀವಿ, ಆಮೇಲೆ ಮೊಟ್ಟೆಲಿರೋ ಎಲ್ಲೋ ತಿನ್ಬಿಟ್ರೆ ನಾನು ದಪ್ಪ ಆಗ್ಬಿಡ್ತೀನಿ, ಅದಕ್ಕೆ ಮೋಸ್ಟ್ಲಿ ನಾನು ದಪ್ಪ ಇರೋದು, ಏನೇನೋ ಇದೆ.
ಹ್ಮ್
ಆಮೇಲೆ ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ದಪ್ಪ ಆಗ್ತೀವಿ, ಚಾನ್ಸೇ ಇಲ್ಲ.
ಹ್ಮ್.
ಅದಕ್ಕೆಲ್ಲ ದಪ್ಪ ಆಗೋ ಚಾನ್ಸಸ್ಸೇ ಇಲ್ಲ.
ಓಕೆ.
ಎಲ್ಲವನ್ನೂ ತಿನ್ನಬೇಕಾಗುತ್ತೆ. ಏನು ತಿಂದೇ ಇರೋದು ಡಯಟ್ ಅಲ್ಲ, ನಿಮ್ಮ ಬಾಡಿಗೆ ರಿಕ್ವೈರ್ಮೆಂಟ್ ಇರುವಂಥ ಪೌಷ್ಟಿಕಾಂಶನ ನೀವು ತಲುಪಿಸ್ಬೇಕು, ಅದು ಡಯಟ್.
ಹ್ಮ್ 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 ಹ್ಮ್
ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಕಾರ್ಬ್ಸ್ ಬೇಕಾಗುತ್ತೆ ನಮ್ಮ ಬಾಡಿಗೆ, ಪ್ರೋಟೀನ್ ಬೇಕಾಗುತ್ತೆ, ಫ್ಯಾಟ್ ಬೇಕಾಗುತ್ತೆ, ಮತ್ತು ಫೈಬರ್ ಬೇಕಾಗುತ್ತೆ.
ಹ್ಮ್ ಹ್ಮ್.
ಇದು ಯಾವ್ಯಾವ್ದ್ರಲ್ಲಿ ನಾವು ಸಿಗುತ್ತೆ ಪ್ರತಿಯೊಂದು ಮೀಲು ನಾವು ಪ್ಲ್ಯಾನ್ ಮಾಡ್ಕೋಬೇಕು.
ಹೌದು.
ನಾನು ಏನು ತಿಂತಾ ಇದ್ದೀನಿ ಈಗ ಫಾರ್ ಎಕ್ಸಾಂಪಲ್ ನಮ್ಮ ತಟ್ಟೆನ ನಾವು ನೋಡ್ಕೊಂಡ್ರೆ, ಇನ್ನೊಂದು ಏನಂದರೆ ಸೌತ್ ಇಂಡಿಯನ್ಸಲ್ಲಿ ಏನು ಬೇಜಾರಾಗುತ್ತೆ ಅಂದರೆ ನಮ್ದು ನಾಷ್ಟಗಳೆಲ್ಲ ಕಾರ್ಬ್ಸೇ ಯಶವಂತ್.
ಹಾ, ಕರೆಕ್ಟ್.
ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು ಎಲ್ಲ ಕಾರ್ಬ್ಸ್ಗಳೇ, ರೈಸ್ ಐಟಮೇ ಜಾಸ್ತಿ.
ರೈಸ್ ಐಟಮೇ ಜಾಸ್ತಿ ಇರುತ್ತೆ. ಹ್ಮ್.
ಅದರಲ್ಲಿ ಎಲ್ಲೋ ಬೇಕೋ ಬೇಡವೋ ಅಂತ ಹಿಂಗೆ ಎಸ್ತಿರ್ತಾರೆ ಬೆಳೆನ ಅಷ್ಟೇ, ಅದೊಂದೇ ಪ್ರೋಟೀನು. ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ, ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ.
ಹೌದು.
ನನ್ನ ತಟ್ಟೆಲಿ ಎಷ್ಟು ಪ್ರೋಟೀನ್ ಇದೆ, ಇವಾಗ ಏನು ತಿಂತಾ ಇದ್ದೀನಿ ನಾನು, ಅದು ಗಮನದಲ್ಲಿರ್ಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಸುಮ್ಮನೆ ನೀನು ಏನೋ ತಿಂತಾ ಇದ್ದೀನಿ ಅಂದರೆ, ನೀನು ನಾಲ್ಗೆಗೆ ಬೇಕಾಗಿರೋದನ್ನು ತಿಂದರೆ ನಿನಗೆ ಹೇಗೆ ಬೇಕೋ ಹಾಗೆ ಬಾಡಿ ಇರಲ್ಲ.
ರುಚಿ. ಹೌದು.
ನೀನು ನಾಲ್ಗೆಗೆ ಬೇಕಾಗಿರೋದನ್ನ ಅವಾಗವಾಗ ತಿಂದು ನಿನ್ನ ದೇಹಕ್ಕೆ ಬೇಕಾಗಿರೋದನ್ನ ದಿನ ತಿಂದರೆ ನಿನ್ನ ಬಾಡಿ ಕರೆಕ್ಟಾಗಿರುತ್ತೆ, ಒಂದು ಶೇಪಲ್ಲಿ.
ಹ್ಮ್. ಒಂದು ಶೇಪಲ್ಲಿ ಇರುತ್ತೆ. ಎಸ್. ಇನ್ನು ನಿಮ್ಮ ಬಗ್ಗೆ ಮಾತಾಡೋದಾದ್ರೆ ನಾನು ಫಸ್ಟೇ ಹೇಳ್ದಂಗೆ ಫಸ್ಟ್ ಕಾಂಪಿಟೇಷನ್ ಬೆಂಗಳೂರಲ್ಲಿ ಬಿಕಿನಿ ಹಾಕೊಂಡು ಕಾಂಪಿಟೇಷನ್ ಕೊಟ್ಟಿದ್ದು ಅಂತ.
ಹೌದು
ಸೊ ಅದು ಏನು ರೀಸನ್ ಅಂತ ಹೇಳಿದ್ರಿ.
ಹೌದು
ಸೊ ಹೆಂಗೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ರಿ? ಸೊ ಒಂದು ಪ್ರತಿ ರೆಗ್ಯುಲರ್ ಒಂದು ವೀಕಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ವರ್ಕೌಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ನಿಮ್ಮ ವರ್ಕೌಟ್ಗಳು ಹೇಗಿರುತ್ತೆ?
ಹೌದು. ವರ್ಕೌಟ್ ನಂದು ಏನಾಯಿತು ಅಂತಂದರೆ, ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದನ್ನೇ ತೀರಾ ವಿಗರಸ್ ಡಯಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಬಟ್ 6 ತಿಂಗಳಾದರೂ ನಂಗೆ ರಿಸಲ್ಟೇ ಬರ್ತಿರಲಿಲ್ಲ. ನಾನು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಿದ್ದೆ ಕೋಚ್ಗೆ, ಇಲ್ಲ ನನ್ನ ವೆಯ್ಟ್ ಜಾಸ್ತಿ ಆಗಿದೆ, ನಾನು 6 ತಿಂಗಳು ರಿಸಲ್ಟೇ ಬರ್ತಿಲ್ಲ ಬರ್ತಿಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಎಷ್ಟು ಸೀರಿಯಸ್ ಆಗಿದೆ ಅಂದರೆ, ಈವನ್ ಫಿಲಮ್ ನೋಡೋಕೆ ಹೋದ್ರೂ ನಾನು ಈ ಜುಕಿನಿ ಮತ್ತು ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಹೋಗ್ತಿದ್ದೆ, ಮಧ್ಯೆ ಎಲ್ಲಿ ಪಾಪ್ಕಾರ್ನ್ ತಿನ್ಬಿಡ್ತೀನೋ ನಾನು ಅಂತ. ಅಂದರೆ ಅಷ್ಟೊಂದು ಡೆಡಿಕೇಶನ್ನು ಮೋಸ್ಟ್ಲಿ ಅಷ್ಟು ಇತ್ತು ಅವಾಗ, ಮಾಡ್ಬೇಕು ಮಾಡ್ಬೇಕು ಅನ್ನೋದು.
ಹ್ಮ್ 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 ಹ್ಮ್
ಬಟ್ ಒಂದು ಫೋಟೋ ಹಾಕ್ತೆ ಟ್ರಾನ್ಸ್ಫಾರ್ಮ್ ಆಗಿರೋದು, ಅದಕ್ಕೆ ಸಖತ್ ರೆಸ್ಪಾನ್ಸ್ ಬರ್ತಾ ಹೋಯ್ತು, ನೀನಾ ಇದು ನೀನಾ ಇದು ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರ ಮಧ್ಯೆ ನಾನು ಸುಮ್ಮನೆ ಒಂದು ಕಾಂಪಿಟೇಷನ್ನ ಆಡಿಯನ್ಸ್ ಥರ ನೋಡೋಕೆ ಹೋಗ್ತೀನಿ.
ಹ್ಮ್
ಅಲ್ಲಿ ನೋಡಿದ್ರೆ ಯಾರು ಕನ್ನಡದ ಹುಡುಗಿರಿಲ್ಲ, ಎಲ್ಲ ಪೂನಾ ಡೆಲ್ಲಿಯಿಂದ ಬಂದಿದ್ದಾರೆ. ಅವ್ರಿಗೆ ಇಲ್ಲಿ ಬೆಂಗಳೂರಲ್ಲಿ ಕಾಂಪಿಟೇಷನ್ ಇದ್ರೆ ಬೇರೆ ಕಡೆಯವ್ರಿಗೆಲ್ಲ ಏನಂತಂದ್ರೆ ಥಾಟು, ಇಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ, ನಾವು ಹೋಗಿ ಈಸಿಯಾಗಿ ಮೆಡಲ್ ಹೊಡಿಬೋದು ಅಂತ.
ಹ್ಮ್ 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 ಹ್ಮ್.
ಮೆಡಲ್ ಈಸಿಯಾಗಿ ಸಿಗುತ್ತಲ್ಲ.
ಓಕೆ.
ಆಮೇಲೆ ಅಲ್ಲಿ ಕಾಂಪೀಟ್ ಮಾಡ್ತಿದ್ದವರೆಲ್ಲ ಹೊಟ್ಟೆಲಿ ಸ್ವಲ್ಪ ಬೊಜ್ಜಿತ್ತು, ಏನು ಅಷ್ಟೊಂದು ಫಿಟ್ ಇರಲಿಲ್ಲ.
ಹ್ಮ್.
ನನಗನ್ಸಿತ್ತು ನಾನೇ ಮಾಡ್ಬಿಡ್ಬೋದಿತ್ತಲ್ಲ ಇದು ಅಂತನ್ಬಿಟ್ಟು ಹಂಗೆ ಅನಿಸ್ತು.
ಓಕೆ.
ಆಮೇಲೆ ನಾನು ಅಲ್ಲಿಂದ ಆ ಕಾಂಪಿಟೇಷನ್ ನೋಡ್ಕೊಂಡು ಬಂದ್ಬಿಟ್ಟು ನಮ್ಮ ಕೋಚ್ಗೆ ಹೇಳ್ದೆ, ಸರ್ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್ ಹ್ಮ್
ಅವ್ರು ನನ್ನ ನಂಬೇ ಇರಲಿಲ್ಲ, ಒಂದು ವಾರನೂ ನಂಬೇ ಇರಲಿಲ್ಲ, ಒಂದು 2 ವಾರ ಆದರೂ ನಂಬೇ ಇರಲಿಲ್ಲ.
ಹ್ಮ್
ನೀನು ಸೀರಿಯಸ್ ಆಗಿ ಹೇಳ್ತಿದ್ಯಾ, ಹಂಗಿದ್ರೆ ಮಾತ್ರ ನಾನು ಕೋಚ್ ಮಾಡ್ತೀನಿ, ಸುಮ್ಮನೆ ಆಟ ಅಲ್ಲ ಇದು, ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೆಕ್ಸ್ಟ್ ಸ್ಟೇಟ್ ಲೆವೆಲ್ಗೆ 1.5 2 ತಿಂಗಳು ಇತ್ತು. ಅದು ನಾನು ಆಲ್ರೆಡಿ ಟ್ರ್ಯಾಕಲ್ಲಿ ಇದ್ನಲ್ಲ, ಇನ್ನೊಂದು ಚೂರು ಎಫರ್ಟ್ ಹಾಕಿದ್ರೆ ಸಾಕಾಗ್ತಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ಆಮೇಲೆ ಫಸ್ಟು ಬಿಕಿನಿ ಹಾಕೊಂಡು ಮನೇಲೆಲ್ಲ ನನ್ನ ಹೀಲ್ ಪರ್ಸನೇ ಅಲ್ಲ ಯಶವಂತ್, ಅದಕ್ಕೆ 5 ಇಂಚ್ ಹೀಲ್ ಹಾಕಬೇಕು, ಅದು Competition rules.
ಓಕೆ. ಹ್ಮ್.
ಆಮೇಲೆ ಇಂಥದ್ದೇ ಎಷ್ಟೇ ಹೈಟ್ ಇದ್ರೂ ಕಾಂಪಿಟೇಷನ್ ಹೀಲ್ಸು 5 ಇಂಚ್ ನೀವು ಹಾಕಬೇಕು.
ಅಂದ್ರೆ ಎಷ್ಟೇ ಹೈಟ್ ಇದ್ರು ಆ ರೂಲ್ಸ್ ಅಲ್ಲಿ. ಹ್ಮ್ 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 ಹ್ಮ್
ಆಮೇಲೆ ಟ್ರಾನ್ಸ್ಪರೆಂಟ್ ಹೀಲ್ಸೇ ಹಾಕಬೇಕು.
ಹ್ಮ್.
ಆಮೇಲೆ ವೈಟ್ ಸ್ಟೋನ್ದು ಜ್ಯುವೆಲ್ರಿನೇ ಹಾಕಬೇಕು ಅದಕ್ಕೆ.
ಓಕೆ.
ಆಮೇಲೆ ಬಿಕಿನಿ ನಿನಗೆ ಅದಕ್ಕೂ ಇರುತ್ತೆ ಕಟ್, ಬೇರೆ ಬೇರೆ ಥರ ಕಟ್ಟಿರುತ್ತೆ. ಕಾಂಪಿಟೇಷನ್ ಬಿಕಿನಿ ಅಂತಾನೆ ಬೇರೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಯಾವ ಥರ ಡಿಸೈನ್ ಮಾಡಿರ್ತಾರೆ ಅಂದರೆ ನಿನ್ನ ಮಸಲ್ಸ್ ಎಲ್ಲೆಲ್ಲಿ ಏನೇನು ಕಾಣಿಸ್ಬೇಕು ಅದು ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ.
ಸೊ ಆ ಬಿಕಿನಿಗೆ 35,000 ರೂಪಾಯಿ ನಾನು ಮಾಡಿದ ಟೈಮಲ್ಲಿ 2019-18ರಲ್ಲಿ.
ಓಕೆ. ಓಕೆ.
ನಾನು ಅನ್ಕೊಂಡೆ, ಅಯ್ಯೋ ಎರಡೇ ಪೀಸ್ ಇದೆ, ಏನು ಗುರು ಇದು 35,000 ರೂಪಾಯಿ ಅಂತ ಹೀಲ್ಸ್ಗೆ. ಸೊ ನಂಗೆ ಜಾಸ್ತಿ ಖರ್ಚಾಯಿತು, ಬಟ್ ನಂಗೆ ಒಂದು ಹುಮ್ಮಸ್ಸಿತ್ತು ಮಾಡ್ಬೇಕಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಫಸ್ಟು ಮನೇಲೆಲ್ಲ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕಾನ್ಫಿಡೆಂಟ್ ಆಗಿದೆ. ಫಸ್ಟ್ ಕೇಳಿದ್ದು ನಮ್ಮ ಅಮ್ಮನ್ನೇ ನಾನು, ಈ ಥರ ಮಾಡ್ತಾ ಇದ್ದೀನಿ ನಾನು, ಏನು ಮಾಡೋದು, ಬಿಕಿನಿ ಹಾಕ್ಬೇಕಾಗುತ್ತೆ ಅದಕ್ಕೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ನೀನು ಯಾರಿಗೂ ಮೋಸ ಮಾಡ್ತಿಲ್ಲ, ಕೆಟ್ಟದೇನು ಮಾಡ್ತಿಲ್ಲ ತಾನೆ, ಒಳ್ಳೆ ತಾನೇ ಮಾಡ್ತಿರೋದು ನೀನು, ಮಾಡು ಅಂತಂದ್ರು.
ಹ್ಮ್.
ನನಗೂ ಅದೊಂದು ಚಾಲೆಂಜಿಂಗ್ ಆಗಿತ್ತು. ಅದಕ್ಕಿಂತ ಮುಂಚೆ ನಂಗೆ ಬ್ರೇಕಪ್ ಆಗಿತ್ತಾಯ್ತಲ್ಲ, ಹೌದು, ಲವ್ ಬ್ರೇಕಪ್ ಆಗ್ಬಿಟ್ಟು ನನಗೆ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಏನಾದರೂ ಮಾಡ್ಲೇಬೇಕಲ್ಲ ಅಂತ ಅಂದ್ಬಿಟ್ಟು ಅವನ್ನ ಉರ್ಸೋದಕ್ಕೆ ಫುಲ್ ವರ್ಕೌಟ್ ಮಾಡಿಬಿಟ್ಟು ಸ್ಟೇಟಸ್ ಗೀಟಸ್ ಎಲ್ಲ ಹಾಕ್ತಾಯಿದ್ದೆ.
Okay. <laughs>
ಆಮೇಲೆ ಇವಾಗ ಅನಿಸ್ತು ಮೈಂಡ್ಗೆ, ಬಿಕಿನಿ ಹಾಕಿದ್ರಂತೂ ಇನ್ನೂ ಸಕ್ಕತ್ತಾಗಿ ಉರ್ಕೋತಾನೆ ಇವನು ಅಂತನ್ಬಿಟ್ಟು. ಸೊ ಅದಾದ್ಮೇಲೆ ನನಗೆ ಇನ್ನೂ ಒಂದು ಮೈಂಡಲ್ಲಿ ಏನಿತ್ತು ಅವಾಗ ಅದನ್ನೆಲ್ಲ ಮಾಡ್ಬೇಕಂದ್ರೆ, it's not it's ಈ ಒಂದೇ ಮೈಂಡ್ ಸೆಟ್ಟಿಂದ ಇದೆಲ್ಲ ಆಗಲ್ಲ, ಏನೇನೋ mix-up ಇರುತ್ತೆ.
Correct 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 correct.
ಅದಕ್ಕೆ ನಾನು ಶೇರ್ ಮಾಡ್ತಿದ್ದೀನಿ, don't mind.
Yeah.
ನನಗೇನಿತ್ತು ಅಂದರೆ, ನೆಕ್ಸ್ಟ್ ಯಾರಾದರೂ ನನ್ನ ಪಾರ್ಟ್ನರ್ ಆಗಿ ಬರೋರು, he should see the videos bikini ಹಾಕಿರೋದು, ಅದನ್ನ ನೋಡುನು, he should take sportive.
ಹ್ಮ್. ಹಾಂ ಹಾಂ
ಆ ಥರ ಬ್ರಾಡ್ ಮೈಂಡ್ ಇರೋವನ್ನೇ ನನ್ನ ಹತ್ರ ಬರಬೇಕು. ಇನ್ನು ನೆಕ್ಸ್ಟ್ ಯಾರು ಆ ಥರ ನ್ಯಾರೋ ಮೈಂಡ್ ಇರೋರು ಬರೋದು ಬೇಡ ಅನ್ನೋದು ಒಂದು ಥಾಟ್ ಇತ್ತು.
ಹಾಂ.
ಸೊ ಮನೇಲಿ ಪ್ರಾಕ್ಟೀಸ್ ಮಾಡುವಾಗೆಲ್ಲ ಚೆನ್ನಾಗಿತ್ತು. ಬಟ್ ಕಾಂಪಿಟೇಷನ್ ದಿನ ಸ್ಟೇಜ್ ಮೇಲೆ ಹೋಗುವಾಗ ಮೀಟರ್ ಆಫ್ ಆಗಿತ್ತು.
ಹ್ಮ್.
ಯಾಕಂದ್ರೆ ಯಾವತ್ತೂ ಬಿಕಿನಿ ಹಾಕಿಲ್ಲ. ಆಮೇಲೆ ನನಗೆ ಗೊತ್ತು, ನಾನು ಆಚೆ ಸ್ಟೇಜ್ ಮೇಲೆ ಹೋದ್ಮೇಲೆ ಎಷ್ಟೊಂದು ಜನ ವೀಡಿಯೋ ತೆಕ್ಕೊಂತಾರೆ, ಅದು ಇಲ್ಲೆಲ್ಲೋ ಸ್ಪ್ರೆಡ್ ಆಗುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕಾಗುತ್ತಾ ನಾನು?
ಅಷ್ಟು. ಹ್ಮ್ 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 ಹ್ಮ್
ಖಂಡಿತ ಆಗಲ್ಲ. ಆಮೇಲೆ ಸೀರಿಯಲಲ್ಲಿ ಬರೀ ಸೀರೆ ಉಟ್ಕೊಂಡು ಇದ್ದವಂತವಳು ನಾನು.
ಹ್ಮ್.
ಸೀರಿಯಲ್ ಆರ್ಟಿಸ್ಟ್ಗಳು ಯಾರು ಔಟ್ ಆಫ್ ಬಾಕ್ಸ್ ಥಿಂಕೇ ಮಾಡಲ್ಲ ನಾವು.
ಹೌದು ಹೌದು, ಕರೆಕ್ಟ್.
ಹೆಂಗಾಗ್ಬಿಡುತ್ತೆ, ಬೆಳಿಗ್ಗೆ 6:30 ಪಿಕಪ್ ಮಾಡ್ತಾರೆ, ರಾತ್ರಿ ಬಂದುಬಿಡ್ತಾರೆ.
ಹ್ಮ್ ಹ್ಮ್
ಒಂದು 4 ವರ್ಷ ಒಂದು ಸೀರಿಯಲ್ ಹೊಟ್ಟೋಗ್ಬಿಡುತ್ತೆ, ಒಂದು ಕ್ಯಾರೆಕ್ಟ್ರಲ್ಲಿ 4 ವರ್ಷ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಹಂಗಿದ್ದವಳು ನಾನು. ಫಸ್ಟ್ ಹೋದೆ ನಾನು. ಆ್ಯಂಡ್ ನನಗೆ ಫಸ್ಟ್ ಕಾಂಪಿಟೇಷನ್ಗೆ ತುಂಬಾ ಒಳ್ಳೆ ಕೋಚ್ ಸಿಕ್ಕಿದ್ರು, ಅದು ನಂಗೆ ಪ್ಲಸ್ ಪಾಯಿಂಟಾ.
ಹ್ಮ್ ಹ್ಮ್
ಸೆಕೆಂಡ್, ನಾನು ಅದಕ್ಕೆ ವಾಕ್ ಬೇರೆ ಇರುತ್ತೆ ಯಶವಂತ್, ಅದಕ್ಕೆ ಬೇರೆ ಥರನೇ ವಾಕ್ ಮಾಡಬೇಕಾಗುತ್ತೆ ಸ್ಟೈಲಾಗಿ.
ಹ್ಮ್ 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 ಹ್ಮ್
ಆ ವಾಕ್ ಕಲಿಯೋದಕ್ಕೆ ನಾನು ಸೋನಾಲಿ ಸ್ವಾಮಿ ಅಂತ ಇದ್ದಾರೆ ಒಬ್ಬರು, ಅವರು ಆವಾಗಲೇ ಏಷ್ಯನ್ ಲೆವೆಲಲ್ಲಿ ಗೆದ್ದಿದ್ರು.
ಹ್ಮ್. ಓಕೆ.
ಸೊ ನಾನು ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ. ಆ್ಯಂಡ್ ವನಿತಾ ಅಶೋಕ್ ಅಂತ ಒಬ್ರು ಇದ್ದಾರೆ, ಅವರೆಲ್ಲ ನಂಗೆ ಇನ್ಸ್ಪಿರೇಷನ್ ಅವಾಗ.
ಹ್ಮ್ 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 ಹ್ಮ್.
ಈಗೆಲ್ಲ ನಾವು ಫ್ರೆಂಡ್ಸು.
ಓಕೆ.
ಸೊ ಅವ್ರ ಹತ್ರ ನಾನು ವಾಕಿಂಗ್ ಕಲ್ತ್ಕೊಂಡೆ. ಹೆಂಗೆ ಗೊತ್ತಾ, ವಾಕಿಂಗ್ ಕಲ್ತಿದ್ದು ನಾನು 15 ಡೇಸಲ್ಲಿ.
ಹ್ಮ್.
ಆ 15 ಡೇಸ್ ಟೈಮಲ್ಲಿ ಏನಾಗುತ್ತೆ, ನಮ್ಮ ಕೋಚ್ ಹೇಳಿದ್ರು ನ್ಯಾಚುರಲ್ ಆಗಿ ವಾಟರ್ ಕಟ್ ಮಾಡೋಣ ಅಂತ.
ಹ್ಮ್
ಟ್ರೆಡಿಷ್ನಲ್ ವೇ ಇದೆ ಅದಕ್ಕೆ.
ಹ್ಮ್
ಅಂದರೆ ಉಪ್ಪು ನೀರು ನೀನು ಸ್ವಲ್ಪ ಕುಡಿದು ಮತ್ತೆ ಅದನ್ನು ಕಟ್ ಮಾಡ್ತಾ ಹೋಗ್ತೀಯ, ರೆಡ್ಯೂಸ್ ಮಾಡ್ತಾ ಹೋಗ್ತೀಯ.
ಹ್ಮ್ ಹ್ಮ್ ಹ್ಮ್
ಆ ಉಪ್ಪು ನೀರು ಕುಡ್ಕೊಂಡು ಬಸ್ಸಲ್ಲಿ ಕೋರ್ಮಂಗ್ಲವರೆಗೂ ಹೋಗ್ತಾ ಇದ್ದೆ.
ಹ್ಮ್
ಡಯಟ್ ಫುಲ್ಲು ಏನೂ ಇಲ್ಲ, ಜಸ್ಟ್ ಸುಮ್ಮನೆ ನೀರಲ್ಲಿ ಬೇಯಿಸ್ತೀವಲ್ಲ ಚಿಕನ್, ಅದು ಆ ಥರ ನಾನು ಮಾಡಿದ್ದು.
ಹ್ಮ್ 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 ಹ್ಮ್
ಫಸ್ಟ್ ಸ್ಟೇಟ್ ಲೆವೆಲಲ್ಲಿ ನನಗೆ ಸೆಕೆಂಡ್ ಪ್ಲೇಸ್ ಆಯಿತು.
ಹ್ಮ್
ಯಾಕಂದರೆ ನಾನು ವಾಕ್ ಮಾಡ್ದಂತ ನಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ ಯಶವಂತ್, ಎಷ್ಟೊಂದು ಜನ ಅಥ್ಲೀಟ್ಸ್ಗಳಿಗೆ ಮೇಕಪ್ ನಾಲೆಡ್ಜ್ ಇರಲ್ಲ, ಮತ್ತು ಕಾನ್ಫಿಡೆನ್ಸ್ ಇರಲ್ಲ ಸ್ಟೇಜ್ ಮೇಲೆ ಹೋಗೋಕ್ಕೆ, ಅಥವಾ ಯಾರನ್ನ ಹೆಂಗೆ ಕೊಡ್ಬೇಕು ಎಕ್ಸ್ಪ್ರೆಷನ್ ಆಗ್ಬೇಕು ಅದೆಲ್ಲ ಗೊತ್ತಿರಲ್ಲ.
ಹ್ಮ್. ಓಕೆ,
ನಂದು ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ನನ್ನ ಮಾಡೆಲ್ ಮತ್ತು ಆರ್ಟಿಸ್ಟ್, ನನಗೆ ಅದೆರಡು ಪ್ಲಸ್ ಪಾಯಿಂಟ್ ಆಯ್ತು ಇಲ್ಲಿಗೆ.
ಹೌದು. ಓಕೆ.
ಸೊ ಫಸ್ಟ್ ನಾನು ವಾಕ್ ಮಾಡಿದಾಗಲೇ ಅದೊಂಥರ ಕಾನ್ಫಿಡೆಂಟಿಂದ ವಾಕ್ ಮಾಡಿದ್ನಲ್ಲ, ಆ ಕಾನ್ಫಿಡೆನ್ಸ್ಗೆ ನನಗೆ ಅರ್ಧ ಅದು ವರ್ಕೌಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಸೆಕೆಂಡ್ ಪ್ಲೇಸ್ ಬಂತು ಸ್ಟೇಟ್ ಲೆವೆಲಲ್ಲಿ.
ಹ್ಮ್ ಹ್ಮ್
ಆಮೇಲೆ IHFF ಅಂತ ಬರುತ್ತೆ, ಒಲಿಂಪಿಯಾ ಪ್ರೋ ಕ್ವಾಲಿಫೈಯರ್ ಅಂತ, ಅದು ಬೆಂಗಳೂರಲ್ಲಿ ನಡೀತು.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಫೋರ್ತ್ ಪ್ಲೇಸ್ ಅದೇ. ಅದರಲ್ಲಿ ಏನಂದರೆ ಬೇರೆ ಬೇರೆ ಕಂಟ್ರಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ, ನೀವು ಅವ್ರನ್ನೆಲ್ಲ ಚಾಲೆಂಜೇ ಮಾಡೋಕ್ಕಾಗಲ್ಲ ನ್ಯಾಚುರಲ್ ಆಗಿ.
ಹ್ಮ್ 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 ಹ್ಮ್
ಅಂದರೆ ಮೆಡಿಸಿನ್ ಹಾಕ್ತೆ ಲೈಕ್ ಅವ್ರ ಜೊತೆ ಕಾಂಪೀಟ್ ಮಾಡೋದು ಕಷ್ಟ ಇದೆ.
ಹ್ಮ್ ಹ್ಮ್
ಅಂಥದ್ರಲ್ಲೂ ನಾನು ಮಾಡಿದೆ, ಫೋರ್ತ್ ಪ್ಲೇಸ್ ಆದೆ. ಆ್ಯಂಡ್ ಮುಂಬೈಯಲ್ಲಿ ನ್ಯಾಷನಲ್ ಲೆವೆಲ್ ಮಾಡಿದೆ.
ಹ್ಮ್
ಆ್ಯಂಡ್ ಇದೆಲ್ಲದ್ರ ಮಧ್ಯೆ ಕೇರಳದಿಂದ ನಂಗೊಂದು ಆಫರ್ ಬಂತು.
ಹ್ಮ್.
ಯಾಕೆ ಅಂತಂದರೆ ಕೇರಳದಲ್ಲಿ ಬಾಡಿ ಬಿಲ್ಡಿಂಗ್ ಅಂದರೆ ತುಂಬ ಆಪೋಸಿಷನ್, ಹುಡುಗೀರು ಮಾಡೋದು ಅಂದರೆ.
ಓಕೆ ಓಕೆ ಓಕೆ.
ಈಗಲ್ಲ, 4 years back.
ಹಾಂ ಹಾಂ ಹಾಂ.
ಅಂದರೆ ಹುಡುಗಿರು ಯಾರೂ ಮಾಡಂಗಿಲ್ಲ, ಒಂಥರ ಆರ್ಥೋಡಾಕ್ಸ್ ಫೀಲಿಂಗು. ಅವ್ರು ಹೇಳಿದ್ರು ಈ ಥರ ಒಂದು ಕಾಂಪಿಟೇಷನ್ ಮಾಡ್ತಿದ್ದೀವಿ ಆ್ಯಂಡ್ ನಾವು ಬೇರೆ ಬೇರೆ ಕಡೆಯಿಂದ ಅಥ್ಲೀಟ್ಸ್ನ ಕರೆಸ್ತಿದ್ದೀವಿ, ಯಾಕಂದರೆ we don't have any athletes from Kerala.
ಹ್ಮ್ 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 ಹ್ಮ್
ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ ನಾನು, ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ, ಪೊಲೀಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್.
So if you are bold enough to compete then that is fine ಅಂತ. ಆ್ಯಂಡ್ ನೀವು ನೆಕ್ಸ್ಟ್ ನಮ್ಮ ಕೇರಳದಲ್ಲಿ ಬರೋ ಅಥ್ಲೀಟ್ಸ್ಗೆ ನೀವು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ಅಂತ ಅದೊಂದು ಪಾಯಿಂಟ್ ಹೇಳಿದ್ರು.
ಬರ್ಬೋದು ಅಂತ.
ಅದು ನನಗೆ ಇವಾಗಲೂ ಅಷ್ಟೇ, ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಮೋಟಿವೇಟ್ ಮಾಡೋದಂದ್ರೆ ನಂಗೆ ಸಖತ್ ಇಷ್ಟ.
ಹ್ಮ್
ಸೊ ನಾನು ರಿಸ್ಕ್ ತೊಗೊಳ್ಳೋಣ ಬಿಡು ಅಂತಂದ್ಬಿಟ್ಟು ಹೋದೆ ಕೇರಳವರೆಗೂ. That was a very first body building competition where females are participating.
hmm hmm
So ಅಲ್ಲಿ ಚಾಂಪಿಯನ್ಶಿಪ್ ವಿನ್ ಆದೆ ನಾನು.
hmm hmm
ಅವತ್ತು ಗಲಾಟೆ ಆಯಿತು, ಪೊಲೀಸವ್ರು ಬಂದರು, ಎಲ್ಲ ಆಯಿತು.
ಹ್ಮ್
ಆಮೇಲೆ ಆ ನನ್ನ ಬಾಡಿ ಬಿಲ್ಡಿಂಗ್ ಮಾಡಿದ ವಿಡಿಯೋ ಸಖತ್ ಟ್ರಾಲ್ ಆಯಿತು ಮಲಯಾಳಂ ಯೂಟ್ಯೂಬ್ ಚಾನಲ್ಸಲ್ಲಿ.
ಹ್ಮ್ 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 ಹ್ಮ್.
ಒಂಥರ ಅದೇನೇನೋ ಡೈಲಾಗ್ಸ್ ಹಾಕ್ಬಿಟ್ಟು ಅದೆಲ್ಲ ಟ್ರಾಲ್ ಆಯಿತು. ಬಟ್ ಇವಾಗ I am so happy. ಅಲ್ಲಿ ಯಾವುದೇ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಕರೆದ್ರು they will call me as a special guest. ಯಾಕೆ ಅಂದರೆ ಅಷ್ಟು ಸಾಧನೆ ಮಾಡಿದ್ದೀನಿ ಅಂತಲ್ಲ, ಬಟ್ ಫಸ್ಟ್ ಕಾಂಪಿಟೇಷನ್ ನಾವು ಕರೆದಾಗ ಬಂದು ಬೇರೆಯವ್ರಿಗೆ ಅಟ್ಲೀಸ್ಟ್ ಒಂದು ಎನರ್ಜಿ ತುಂಬಿದ್ರಲ್ಲ, ಆ ಬುನಾದಿ ಹಾಕಿದ್ರಲ್ಲ ಅಂದ್ಬಿಟ್ಟು they will call me as a judge for women fitness category and guest ಆಗಿ ಕರೀತಾರೆ ಯಾವುದೇ ಕಾಂಪಿಟೇಷನ್ ಮಾಡಿದ್ರು.
ಅದಕ್ಕೊಂದು ಬುನಾದಿ ಹಾಕಿದ್ರಲ್ಲ ನೀವು. super.
ಆ್ಯಂಡ್ ನನ್ನನ್ನು ಇನ್ವಾಲ್ವ್ ಮಾಡ್ಕೊತಾರೆ. So somehow I am connected to Kerala always ಅನ್ನೋ ಥರ ಫೀಲ್ ಆಗುತ್ತೆ.
hmm hmm hmm
ಆಲ್ಮೋಸ್ಟ್ 8 ಸ್ಟೇಜ್ ಕಾಂಪಿಟೇಷನ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಕಾಂಪಿಟೇಷನ್ ಮಾಡಿದ್ರೆ ಲೋಕಲಲ್ಲಿ ಮಾಡೋಣ ಅನ್ನೋ ಐಡಿಯಾ ಇದೆ. ಯಾಕಂದರೆ ಬೆಂಗಳೂರವ್ರಿಗೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಲೋಕಲ್ ಕಾಂಪಿಟೇಷನ್ಸ್ ಮಾಡೋಣ ಅನ್ನೋ ಐಡಿಯಾ ಇದೆ.
ಓಕೆ ಓಕೆ. ಸೊ ಅಲ್ಲಿಂದ ಒಂದಷ್ಟು ಬುನಾದಿ ಹಾಕಿದ್ರೆ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗಿದ್ರೆ ಫೀಮೇಲ್ಗಳಿಗೆ.
ಸೊ ಇಷ್ಟು ಸ್ಟೋರಿ ನಂದು. ಹೌದು, ಇನ್ಸ್ಪೈರ್ ಆಯ್ತು. ಹೌದು.